ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಗ- ಗರ್ಭಿಣಿ, ಬಾಣಂತಿಯರು, ಕಿಶೋರಿಯರು ಹಾಗೂ ಆರು ವರ್ಷದೊಳಗಿನ ಮಕ್ಕಳಿಗೆ ಪೌಷ್ಟಿಕಾಹಾರ ಪೂರೈಕೆ ಸೇರಿದಂತೆ ಆರೋಗ್ಯದ ಮೇಲೆ ನಿಗಾ ವಹಿಸಲು ರೂಪಿಸಲಾಗಿದೆ. ಆದರೆ ಫೇಸ್ ಕ್ಯಾಪ್ಚರ್ ಸಮಸ್ಯೆಯಿಂದ ಸಾಕಷ್ಟು ಫಲಾನುಭವಿಗಳು ಸೌಲಭ್ಯ ಸಿಗದೆ ಕೆಲವು ತಿಂಗಳಿನಿಂದ ಪರದಾಡುತ್ತಿದ್ದಾರೆ. ಪ್ರತಿ ತಿಂಗಳು ಐದರೊಳಗೆ ಅಂಗನವಾಡಿ ವ್ಯಾಪ್ತಿಯ ಎಲ್ಲ ಅರ್ಹ ಫಲಾನುಭವಿಗಳ ಫೇಸ್ ಕ್ಯಾಪ್ಚರ್ ಮಾಡಿ ದಾಖಲೆ ಸಲ್ಲಿಸಿದರೆ ಮಾತ್ರ ಪೌಷ್ಟಿಕ ಆಹಾರ ಸರಬರಾಜು ಆಗಲಿದೆ. ಆದರೆ ಎಲ್ಲ ಕಡೆ ಮೊಬೈಲ್ ನೆಟ್ವರ್ಕ್ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಕೆಲವು ಬಾರಿ ಆಧಾರ್ಗೆ ಲಿಂಕ್ ಆದ ಫೋನ್ ನಂಬರ್ ಇರೋದಿಲ್ಲ. ಅದನ್ನು ದೃಢಪಡಿಸಲು ಒ ಟಿ ಪಿ ಬರುವುದಿಲ್ಲ. ಕೆಲವರ ಮೊಬೈಲ್ ಚಾಲ್ತಿಯಲ್ಲೇ ಇರಲ್ಲ. ಆಗ ಫಲಾನುಭವಿಗಳೇ ನೀವೇ ರೀಚಾರ್ಜ್ ಮಾಡಿಸಿ ಎಂದು ಕೇಳುವ ನಿದರ್ಶನಗಳು ಇವೆ. ಕೆಲವರು ಆಧಾರ್ ಅಪ್ಡೇಟ್ ಮಾಡಿಸಿದ ಕಾರಣ ಅಲ್ಲಿರುವ ಫೋಟೋಗೆ ಈಗಿನ ಫೋಟೋ ಹೋಲಿಕೆಯಾಗದೆ ಫೇಸ್ ಕ್ಯಾಪ್ಚರ್ ಮಾಡಲು ಸಾಧ್ಯವಾಗಲ್ಲ. ಹೀಗಾಗಿ ಅವರ ಮನೆಗಳ ಬಳಿಗೆ ಹೋಗಬೇಕು. ಹೋದರೂ ಅಲ್ಲಿ ನೆಟ್ವರ್ಕ್ ಸಮಸ್ಯೆ ಕಾಡುತ್ತಿದೆ. ಹೀಗಾಗಿ ಪ್ರತಿ ತಿಂಗಳು ಈ ಸಮಸ್ಯೆಯಿಂದಲೇ ಸರಿಯಾದ ಆಹಾರ ಪದಾರ್ಥಗಳು ಸರಬರಾಜು ಆಗುತ್ತಿಲ್ಲ. ಫೇಸ್ ಕ್ಯಾಪ್ಚರ್ಗಾಗಿ ಇಲಾಖೆಯಿಂದ ಪ್ರತ್ಯೇಕ ಮೊಬೈಲ್ ಕೊಟ್ಟಿಲ್ಲ. ಅಂಗನವಾಡಿ ಕಾರ್ಯಕರ್ತರ ಮೊಬೈಲ್ಗಳಲ್ಲಿ ಈ ಕಾರ್ಯ ಮಾಡಬೇಕು. ಕೆಲವರ ಬಳಿ ಅಷ್ಟು ಸೌಲಭ್ಯದ ಮೊಬೈಲ್ಗಳು ಇಲ್ಲ. ಅಲ್ಲದೆ ಫೇಸ್ ಕ್ಯಾಪ್ಚರ್ಗೆ ಅಗತ್ಯವಾದ ವಾತಾವರಣ ಇರದ ಕಾರಣ ಫೇಸ್ ಕ್ಯಾಪ್ಚರ್ ಮಾಡುವುದೇ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಸಿಕ್ಕ ಸಿಕ್ಕವರ ಹೆಸರಲ್ಲಿ ಪೌಷ್ಟಿಕ ಆಹಾರ ವಿತರಣೆಯಾಗಿ ದುರ್ಬಳಕೆ ಆಗುತ್ತಿದ್ದ ಕಾರಣ ಅಕ್ರಮವಾಗಿ ಕಡಿವಾಣ ಹಾಕಲು ಮುಂದಾಗಿರುವ ಉದ್ದೇಶ ಸರಿ ಇದ್ದರೂ ತಾಂತ್ರಿಕ ತೊಂದರೆಯಿಂದ ಫೇಸ್ ಕ್ಯಾಪ್ಚರ್ ಮಾಡಲಾಗದೆ ತೊಂದರೆಯಾಗುತ್ತಿದೆ. ಈ ವಿ ಈ ವಿಷಯವನ್ನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಅನುಮತಿ ನೀಡಿದ ತಮಗೆ ಧನ್ಯವಾದಗಳು.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಇದು ಫೇಸ್ ರೆಕಗ್ನಿಷನ್ ಸಿಸ್ಟಮ್ ಅಂತ ಹೇಳಿ ಕೇಂದ್ರ ಸರ್ಕಾರ ಕಳೆದ ಮೂರು ತಿಂಗಳ ಹಿಂದೆ ಇದನ್ನ ಇಡೀ ಅಂದರೆ ದೇಶದಲ್ಲಿನೇ ಇದನ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ನಮಗೆಲ್ರಿಗೂ ಹೇಳಿದಾಗ ನಾವು ಕೂಡ ಈ ರೀತಿ ತಾಂತ್ರಿಕ ದೋಷಗಳಾಗ್ತಾ ಇದ್ದಾವೆ. ಯಾಕಂದರೆ ಕರಾವಳಿ ಭಾಗದಲ್ಲಾಗಿರ್ಬೋದು, ನೆಟ್ವರ್ಕ್ ಸಮಸ್ಯೆ ಇರ್ಬೋದು ಅಥವಾ ತಂತ್ರಾಂಶ ದೋಷಗಳಿರ್ಬೋದು, ಇದನ್ನೆಲ್ಲ ನಾವು ಕೂಡ ಕೇಂದ್ರ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದ್ವಿ. ಬಹಳಷ್ಟು ಅಂಗನವಾಡಿಯ ಯೂನಿಯನ್ಗಳಾಗಿರ್ಬೋದು, ಕಾರ್ಯಕರ್ತರಾಗಿರ್ಬೋದು ನನ್ನ ಹತ್ರ ಬಂದು ಕೂಡ ಈ ಸಮಸ್ಯೆ ಬಗ್ಗೆ ಬಹಳಷ್ಟು ಸಾರಿ ನನಗೆ ಹೇಳಿದರು. ಆದರೆ ಬಹಳಷ್ಟು ಅಭಿಮಾನದಿಂದ ನಾನು ಮಾನ್ಯ ಸದಸ್ಯರ ಗಮನಕ್ಕೆ ಮತ್ತು ತಮ್ಮ ಗಮನಕ್ಕೆ, ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇಡೀ ದೇಶದಲ್ಲಿನೇ ಇದು ಫೇಸ್ ರೆಕಗ್ನಿಷನ್ ಸಿಸ್ಟಮ್ನಲ್ಲಿ ಕರ್ನಾಟಕ ರಾಜ್ಯ ಈಗ ನೈಂಟಿ ಫೋರ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿ ಸೆಕೆಂಡ್ ರ್ಯಾಂಕ್ನಲ್ಲಿ ನಾವಿದ್ದೀವಿ. ಇಡೀ ದೇಶದಲ್ಲಿನೇ ನಮ್ಮ ರಾಜ್ಯ ಎರಡನೇ ನಂಬರ್ಗೆ ನಾವು ಬಂದು ನಿಲ್ಲಿಸಿದ್ದೀವಿ. ಇದು ಹೇಗೆ ಸಾಧ್ಯ ಆಯ್ತು ಅಂದರೆ, ಇದು ನಮ್ಮ ಆಡಳಿತದಲ್ಲಿ ಸ್ವಲ್ಪ ಸುಧಾರಣೆಯನ್ನು ತೆಗೆದುಕೊಂಡು ಬರಬೇಕು ಅಂತ ಹೇಳ್ಕೊಂಡು ಏನು ಅಧಿಕಾರಿಗಳ ಒಂದು ಇದು ಮತ್ತು ನಮ್ಮ ಕಾರ್ಯಕರ್ತರ ಒಂದು ಸಹಕಾರದಿಂದ ಈಗಾಗಲೇ ನಾವು ನೈಂಟಿ ಫೋರ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ಮಾನ್ಯ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇದರ ಒಂದು ಉಪಯೋಗ ಏನು ಅಂತ ಹೇಳಿದ್ರೆ, ಪದೇ ಪದೇ ನಮ್ಮ ಇಲಾಖೆ ಭಾಳಷ್ಟು ಅವ್ಯವಹಾರಗಳಾಗ್ತವೆ, ಭಾಳಷ್ಟು ಬೋಗಸ್ ಪಡಿ ಈ ಒಂದು ದಿನಸಿ ಸಾಮಾನುಗಳನ್ನು ಬಹಳಷ್ಟು ಬೋಗಸ್ ಆಗಿ ಕೊಡ್ತಾರೆ ಅಂತ ಬಹಳಷ್ಟು ದಿನದಿಂದ ನಮ್ಮ ಇಲಾಖೆಯ ಮೇಲೆ ಒಂದು ಆರೋಪ ಬರ್ತಾ ಇತ್ತು. ಈ ಫೇಸ್ ರೆಕಗ್ನಿಷನ್ ಸಿಸ್ಟಮ್ ತಂದಿರೋದ್ರಿಂದ ಈ ಆರೋಪಕ್ಕೆ ಎಲ್ಲದಕ್ಕೂ ಒಂದು ಉತ್ತರ ಸಿಕ್ಕಿದೆ. ಯಾಕಂತಂದ್ರೆ ಯಾರು ನಿಜವಾದ ಫಲಾನುಭವಿಗಳಿದ್ದಾರೆ ಅಂಥವರಿಗೆ ಅಷ್ಟೇ ನಾವು ಆಹಾರ ಸಾಮಗ್ರಿಗಳು ಅಂದರೆ ಆರು ತಿಂಗಳಿನಿಂದ ಮೂರು ವರ್ಷದ ಮಕ್ಕಳಿಗೆ, ಜೊತೆಯಲ್ಲಿ ಬಾಣಂತಿಯರಿಗೆ ಮತ್ತು ಕಿಶೋರಿ ಮಕ್ಕಳಿಗೆ ನಾವು ಇದನ್ನ ಆಹಾರಗಳನ್ನು ಟೇಕ್ ಹೋಮ್ ರೇಷನ್ನು ಮಾಡ್ತೀವಿ, ಅಥವಾ ಅಂಗನವಾಡಿಯಲ್ಲಿ ಬಂದು ಅವ್ರು ಊಟ ಮಾಡ್ತೀನಿ ಅಂತಂದರೆ ಅಂಗನವಾಡಿಯಲ್ಲೂ ಕೂಡ ನಾವು ಕೊಡ್ತೀವಿ. ಮೊದಲನೇದಾಗಿ ಈ ಒಂದು ಆರೋಪಕ್ಕೆ ನಾವು ಹೊರಗೆ ಬರಬೇಕು ಅಂತ ಹೇಳಿ ನಾನು ಕೂಡ ಭಾಳಷ್ಟು ಸ್ಟ್ರಿಕ್ಟಾಗಿ ಇಡೀ ರಾಜ್ಯದಲ್ಲಿ ಈ ಫೇಸ್ ರೆಕಗ್ನಿಷನ್ ಸಿಸ್ಟಮನ್ನು ತೆಗೆದುಕೊಂಡು ಬಂದಿದ್ದೀನಿ. ಇನ್ನು ಮಾನ್ಯ ಸದಸ್ಯರ ಒಂದು ಮಾತನ್ನ ಹೇಳಿದ್ರು, ಮೊಬೈಲು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಕಳೆದ ಒಂದು ವರ್ಷದ ಹಿಂದೆನೆ, ಏನು ನಮ್ಮ ಸರ್ಕಾರ ಬಂದ ಮೇಲೆ ಕಳೆದ ಒಂದು ವರ್ಷದ ಹಿಂದೆನೆ ಹೊಸದಾಗಿ ಮೊಬೈಲನ್ನು ನಾನು ಇಡೀ ರಾಜ್ಯದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಹೊಸದಾಗಿ ಮೊಬೈಲನ್ನು ಕೊಟ್ಟಿದ್ದೇನೆ. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಕಾರ್ಯಕರ್ತೆಯರಿಗೆ ಸ್ವಲ್ಪ ಜಾಸ್ತಿ ಕೆಲಸ ಆಗ್ತಾ ಇದೆ ಸಭಾಪತಿಗಳೇ. ಈ ಫೇಸ್ ರೆಕಗ್ನಿಷನ್ ಸಿಸ್ಟಮ್ ತಂದಿರೋದ್ರಿಂದ ಕಾರ್ಯಕರ್ತರಿಗೆ ಜಾಸ್ತಿ ಕೆಲಸ ಆಗ್ತಾ ಇದೆ. ಅದನ್ನೇ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಈ ಕಾರ್ಯಕರ್ತೆಯರನ್ನ ಏನು ಬಿ ಎಲ್ ಒ ಕೆಲಸಕ್ಕೆ, ಇಲೆಕ್ಷನ್ ಕೆಲಸಕ್ಕೆ ಏನು ನಾವು ಉಪಯೋಗ ಮಾಡ್ತಾ ಇದ್ವಿ, ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನ ಈ ಬಾರಿ ನಾವು ಇಲೆಕ್ಷನ್ನಲ್ಲಿ ಅವ್ರಿಗೆ ವಿನಾಯಿತಿಯನ್ನ ಕೊಡಿಸುವಂತ ಕೆಲಸ ಮಾಡಿದೀವಿ. ಇದನ್ನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಒಂದು ಜಂಟಿ ನಿರ್ದೇಶನದ ಮೇಲೆ, ಈಗ ಫೇಸ್ ರೆಕಗ್ನಿಷನ್ನಲ್ಲಿ ನಾವು ಅವ್ರನ್ನ ಗುರುತಿಸ್ಲಿಲ್ಲ ಅಂತಂದ್ರೆ, ಮೊಬೈಲ್ ನಂಬರ್ನ ಆಧಾರ್ಗೆ ಲಿಂಕ್ ಮಾಡಲಿಲ್ಲ ಅಂತಂದ್ರೆ, ನಮಗೆ ಕೇಂದ್ರ ಸರ್ಕಾರದಿಂದ ಬರುವಂಥ ಅಕ್ಕಿ ಮತ್ತು ಗೋಧಿ ಏನು ಆಹಾರ ಬರುತ್ತೆ ಅದು ನಮಗೆ ಬರೋದಿಲ್ಲ. So this is very important. ಪಾರದರ್ಶಕತೆಯನ್ನು ತರಲಿಕ್ಕೆ ಮತ್ತು ಕೇಂದ್ರ ಸರ್ಕಾರದಿಂದ ಈ I C D S ಪ್ರೋಗ್ರಾಮ್ನಲ್ಲಿ ನಮಗೆ ಆಹಾರವನ್ನು ತೆಗೆದುಕೊಳ್ಳೋಕ್ಕೆ, ಸೊ ಇದನ್ನ ನಾವು ಮಾಡಲೇಬೇಕಾಗಿದೆ. ಆದರೆ ಇನ್ನೂ ಸರಳೀಕೃತ ಮಾಡಲಿಕ್ಕೆ ಬರೀ ಮೂರು ತಿಂಗಳಾಗಿದೆ. ತಂತ್ರಾಂಶದಲ್ಲಿ ಇನ್ನೂ ಗಣನೀಯವಾಗಿ ಬದಲಾವಣೆಯನ್ನು ತರಲಿಕ್ಕೆ, ಇನ್ನೂ ಸರಳೀಕೃತ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.